ಸೌತ್ ಇಂಡಿಯಾ ನಂಬರ್ ಒನ್ ಮಾರ್ಕೆಟ್ ನಮ್ದು ಈರೋಡ್ ಸರ್ ಒಂದ್ ಎರಡು ಮೂರು ಸಾವಿರ ಹಸುಗಳು ಬರ್ತದೆ ಸರ್ ದೊಡ್ಡ ಮಾರ್ಕೆಟ್ ಇದು ಒಂದು ಆಲ್ ಇಪ್ಪತ್ತೈದು ಲೀಟರ್ ಆಲ್ ಬರ್ದು ಸರ್ ಕರಾಕಿ ಒಂದು ಮೂರ್ ದಿವಸ ಆಯ್ತು ಫಾರ್ಮ್ ಬೇಕಾ ಮನೆಗೆ ಬೇಕಾ ಯಾವ ತರ ಬೇಕಾ ಎಲ್ಲ ಕೇಳ್ಬಿಟ್ಟು ವ್ಯಾಪಾರ ಮಾಡಿ ಕೊಡ್ತೀನಿ ಸರ್ ನಾಲ್ಕು ತೊಟ್ಟು ಚೆಕ್ ಮಾಡಿಟ್ಟು ಆಮೇಲೆ ದುಡ್ಡು ಕೊಡೋದು ಸರ್ ಹಸು ತಗೊಂಡು ಹೋಗಿ ಅಲ್ಲಿ ಏನ್ ಫೇಲಿಯರ್ ಆಗೋ ಹಸು ವಾಪಸ್ ಕೊಡ್ತೀನಿ ನಾ ಹಸುಗಳು ಎಲ್ಲ ಹಿಂಗೆ ಟ್ರಾನ್ಸ್ಪೋರ್ಟ್ ಎಲ್ಲ ರೆಡಿ ಮಾಡಿ ಇಲ್ಲೇ ಲೋಡ್ ಮಾಡಿ ಕೊಡಬಹುದು ಒಳ್ಳೊಳ್ಳೆ ಹಸುಗಳು ಬರುತ್ತೆ ಇಲ್ಲಿ ವೆರೈಟಿ ಹಸುಗಳು ಬರುತ್ತೆ ಪಂಜಾಬ್ ಗಿಂಜಾಬ್ ಎಲ್ಲಿ ಹೋಗ್ಬೇಡಣ್ಣ ಇಲ್ಲಿ ಎಲ್ಲ ಚೆಕ್ ಮಾಡಿ ಲೋಡ್ ಮಾಡ್ಬೋದ ಕರ್ನಾಟಕ ಜನ ಯಾರು ಹಸು ಬೇಕಂದ್ರೆ ಇಲ್ಲಿ ಬರಲಣ್ಣ ನಮಸ್ತೆನಾ ನಮ್ಮ ಹೆಸರು ಗೌತಮ್ನ ತಮಿಳುನಾಡು ಈರೋಡ್ ಜಿಲ್ಲಾ ನಮ್ದು ಹಸು ನಮ್ದು ಇಲ್ಲಿ ಗುರುವಾರ ಗುರುವಾರ ಪ್ರತಿ ಗುರುವಾರ ಬಜಾರ್ ನಡೀತದನ ಈ ಅಲ್ಲಿ ಏನು ವಿಶೇಷ ಅಂತನ ಮಾರ್ಕೆಟ್ ತುಂಬಾ ಜನ ಕರ್ನಾಟಕ ಜನನ ಬಂದು ತಗೊಂಡು ಹೋಗ್ತಾರನಾ ಈ ಮಾರ್ಕೆಟ್ ಅಲ್ಲಿ ಸರ್ ಈ ರೋಡ್ ಮಾರ್ಕೆಟ್ ಅಲ್ಲಿ ಮೂವತ್ತು ಸಾವಿರ ಲಿಂದ ಒಂದೂವರೆ ಲಕ್ಷ ಮುಟ್ಟ ಬಸ್ಗಳು ಬರ್ತದೆ ಸರ್ ಅವರು ಜೆರ್ಸಿ ಔಟ್ ಎಚ್ ಎಫ್ಓ ಆಲ್ ಬ್ಲಾಕ್ ಸಿಂಧು ಎಲ್ಲಾ ಟೈಪ್ ಬಸ್ಗಳು ಬರ್ತದೆ ಸರ್ ಇಲ್ಲಿ ಮೂವತ್ತು ಅಲ್ಲಿಂದ ಒಂದೂವರೆ ಲಕ್ಷ ಮುಟ್ಟ ಹೋದ್ ಸರ್ ಒಂದೆರಡು ಮೂರು ಸಾವಿರ ಹಸುಗಳು ಬರ್ತದೆ ಸರ್ ದೊಡ್ಡ ಮಾರ್ಕೆಟು ಸರ್ ಕರ್ನಾಟಕ ಅಲ್ಲಿ ಚಿಂತಾಮಣಿ ಮಾರ್ಕೆಟ್ ಆಯಿತು ಸರ್ ಚಿಂತಾಮಣಿ ಮಾರ್ಕೆಟು ಎಚ್ ಎಫ್ ಬ್ರೀಡ್ ಅಷ್ಟೇ ಬರ್ತದೆ ಇಲ್ಲಿ ಎಲ್ಲ ತಲ ಹಸುಗಳು ಸಿಗ್ತದೆ ನಮ್ದು ಫಸ್ಟ್ ನಮ್ಮ ಕಸ್ಟಮರ್ ಯೂಟ್ಯೂಬ್ ನೋಡಿ ಬರ್ತಾ ಗ್ಯಾರಂಟಿ ಕೊಡ್ತೀನಿ ಸರ್ ಹಸು ತಗೊಂಡು ಹೋಗಿ ಅಲ್ಲಿ ಏನು ಫೇಲಿಯರ್ ಆಗೋ ಹಸು ವಾಪಸ್ ಕೊಡ್ತೀನಿ ಆ ಥರ ಮಾಡಿ ಕೊಡ್ತೀನಿ ಎಚ್ ಎಫ್ ಇರನೇ ಸೂಲ್ ಸರ್ கொம்பு ஆ கொம்புட்டை ஏ கிராஸ் பிரீடு சார் சொல்வ பிஸ்ல்கெல்லாம் ஏன் தோந்திரோ பரோல இது ஒன்று ஆள் இப்பத்தை லீட்ரு ஆள் சார் கரக்கி ஒன்று மூறு திசை ஆயிட்டு ஏன் கரஹாக்கி இருக்கிற சார் சார் இது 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 ஆவரேஜ் ஒன்று எம்பது தொம்பத்து ஆள் பார்த்து சார் ஆள் கேரண்டி த்திரி ஆய் சார் ஒன்று இப்போது லீட்ரு எல்லாம் ஒன்று எடுமூறு லீட் டிபெண்ட் பார்த்த சார் ஜாஸ்தி டிபெண்ட் பரோங்கல இவரு கரஹாக்கி நாலு தொட்டு செக் பார்த்தார் சார் நாலு தொட்டு செக் மாயி நம்ம லோடு மாதிரி சார் ಯಾಕಂದರೆ ಒಂದೊಂದು ತೊಟ್ಟು ಫಾಲ್ಟ್ ಆಗ್ತಂದ್ರೆ ವಾಪಸ್ ಬಿಡ್ತೀನಿ ವ್ಯಾಪಾರ ಮುಗೀತು ನಾಲ್ಕು ತೊಟ್ಟು ಚೆಕ್ ಮಾಡಿಟ್ಟು ಆಮೇಲೆ ದುಡ್ಡು ಕೊಡೋದು ಸರ್ ಸರ್ ಕರ್ನಾಟಕ ಜನ ತುಂಬ ಜನ ಏನೂ ಗೊತ್ತಿಲ್ಲ ಸರ್ ಹಸು ಹೆಂಗೆ ಬರ್ತದೆ ಇಲ್ಲಿಂದ ಬರ್ತದೆ ಯಾರಿಗೂ ಗೊತ್ತಿಲ್ಲ ಸರ್ ಅವರು ಪಂಜಾಬ್ ಪಂಜಾನು ಯೂಟ್ಯೂಬಲ್ಲಿ ನೋಡಿ ಪಂಜಾಬ್ ಹೋಗಿ ಭಾರಿ ಮೋಸ ಆಗ್ತದೆ ಸರ್ ಇಲ್ಲಿ ನೋಡಿ ಸರ್ ಪಂಜಾಬ್ ಯಾಕೆ ಸರ್ ಹೋಗ್ತೀವಿ ಇಲ್ಲಿಂದ ನೂರೈವತ್ತು ಕಿಲೋಮೀಟ್ರ್ ಎರನೂರು ಕಿಲೋಮೀಟ್ರ್ ಇಲ್ಲಿ ನಮ್ಮ ಹಸು ಸಿಗ್ತದೆ ಸರ್ ಮೂವತ್ತು ಲೀಟರ್ ಬರೋ ಹಾಲುಗೂ ಸೊ ಹಸು ನೋಡು ಸರ್ ಇಲ್ಲಿ ಹಾಲು ನರ ಮೇಂಗಾಯಿತು ಹಸು ತೊಟ್ಟು ಗಿಟ್ಟೆಲ್ಲ ನೋಡಿ ಸರ್ ಮೂವತ್ತು ಲೀಟ್ರ್ ಹಾಲು ಬರ್ತದೆ ಇದು ಪಂಜಾಬ್ ಅಲ್ಲಿ ಪಂಜಾಬ್ ಬ್ರೀಡೇ ಸರ್ ಇದು ರಂಜಾಬ್ ಬ್ರೀಡು ಇಲ್ಲೇ ಸಿಗ್ತದೆ ಸರ್ ಅಲ್ಲಿ ಯಾಕೆ ಸರ್ ಹೋಗ್ತಿದ್ದು ಆರಲ್ಲು ಆರಲ್ಲು ಇಲ್ಲಿ ನೋಡಿ ಸರ್ ಹಾಲು ನರಂಬೆಲ್ಲ ಗ್ಯಾರಂಟಿ ಆಯಿತು ಮೂವತ್ತು ಲೀಟ್ರ್ ಹಾಲು ಬರು ಸರ್ ಇದು ಹಸು ಕ್ವಾಲಿಟಿ ಹೆಂಗೆ ಸರ್ ಅವರು ಕರೆಕ್ಟಾಗಿ ಮೈಂಟೈನ್ ಮಾಡಬೇಕು ಸರ್ ರೈತರುಗಳು ಇಲ್ಲಿ ನಾವು ವ್ಯಾಪಾರ ಮುಗಿಸ್ಕೊಂಡು ನಾನು ಲೋಡ್ ಮಾಡಿ ಕೊಡ್ತೀನಿ ಅಲ್ಲಿ ಹೋಗಿ ಆ ಥರ ಅವ್ರು ಮೈಂಟೈನ್ ಮಾಡಬೇಕು ಸರ್ ಮೈಂಟೇನ್ ಮಾಡ್ತಂದ್ರೆ ಒಳ್ಳೆ ಹಾಲು ಬರ್ತದೆ ಸರ್ ಮೈಂಟೇನ್ ಅಂದರೆ ಯಾವ ಥರ ಮಾಡಬೇಕು ಸರ್ ಮೈಂಟೇನ್ ಅಂದರೆ ಶೆಡ್ಡು ಒಳ್ಳೆ ಶೆಡ್ ಇರಬೇಕು ಸರ್ ಶೆಡ್ ಇರಬೇಕು ನೀರೆಲ್ಲ ಇರಬೇಕು ಮೇವು ಇರಬೇಕು ಫೀಡ್ ಡೈರಿ ಫೀಡ್ ಕರೆಕ್ಟ್ ಇರಬೇಕು ಕೆಳಗಡೆ ಮ್ಯಾಟ್ ಇರಬೇಕು ಆರಾಮ್ ಮೇಂಟೆನ್ಸ್ ಮಾಡ್ತಂದ್ರೆ ಒಳ್ಳೆ ಒಳ್ಳೆ ಹಸು ಸರ್ ಇದು ನಾನೆಲ್ಲ ತೊಟ್ಟು ನೋಡೋಣ ಹೆಂಗಾಯ್ತು ಈ ರೈತರುಗಳ ಎಲ್ಲ ಡೈರೆಕ್ಟ್ ಇಲ್ಲೇ ಚೆಕ್ ಮಾಡ್ತೀನಿ ಅದ ತೊಟ್ಟು ಎಲ್ಲ ನಾಳೆ ತೊಟ್ಟು ಬರೋ ಇರ್ತಂದ್ರೆ ಎಲ್ಲ ಇದು ಮೂವತ್ತು ಲೀಟ್ರ್ ಹಾಲು ಕರಿತದನಾ ಇದು ಒಳ್ಳೆ ಬ್ರೀಡು ಎಚ್ ಎಫ್ಲೆ ಅಂದರೆ ಒಳ್ಳೆ ಬ್ರೀಡು ಪಂಜಾಬ್ ಗಿಂಜಾಬ್ ಎಲ್ಲಿ ಹೋಗ್ಬೇಡಣ್ಣ ಇಲ್ಲಿ ಎಲ್ಲ ಚೆಕ್ ಮಾಡಿ ಲೋಡ್ ಮಾಡ್ಬೋದಾ ಸರ್ ನಾವು ಇಲ್ಲಿ ಹಾಲು ಅವರು ರೈತರುಗಳು ಕೆಪಾಸಿಟಿ ಎಲ್ಲಿ ಅವ್ರಿಗೆ ಯಾವ ಥರ ಬೇಕು ಫಾರ್ಮ್ಗೆ ಬೇಕಾ ಮನೆಗೆ ಬೇಕಾ ಯಾವ ಥರ ಬೇಕೋ ಎಲ್ಲ ಕೇಳ್ಬಿಟ್ಟು ವ್ಯಾಪಾರ ಮಾಡಿ ಕೊಡ್ತೀನಿ ಸರ್ ಇದು ಫಸ್ಟ್ನೇ ಸೋಲು ಪಡ್ಡೆ இது எரடல்லோ இது நாக்கல்லு சார் இது வந்து பட்டேலோ ஒன்று அதினைதிலந்து இப்பத்திரொழுகை ஆள் வரும் சார் சார் இது ரேட்டு எரண்டு ஜோடி கூடி ஒன்று எப்பத்தாக்க சார் ஜெர்சி ஹசுகளு பிரீடு ஹசுகளு பார்த்து சார் நாட்டி ಇದು ಒಂದು ஃபரகும் வர்த்தது இது ಸರ್ மீடியம் ஃபேமிலிக்காய்த்தல சார் ஃபார்ம் இல்லைந்த மணிக்கோந்த வர்த்தரில் சார் மணிக்கி இது நடித்தது சார் இது எரோட ஐம்பத்தைவது சாயிரம் கொட்டிருக்கு சார் ಅಣ್ಣ ರೈತರಿಗೆ ಬಂದು ಅವ್ರಿಗೆ ಕರ ರೆಡಿ ಬೇಕಂದ್ರೆ ಕರ ಹಸು ಆಲ್ ಕರೆಯೋದು ಹಸು ತಗೊಂಡು ಕೊಡೋದನ್ನ ಇಲ್ಲ ನಮಗೆ ರೆಡಿ ಬೇಡ ನಮ್ಮ ಮನೆಗೆ ಹೋಗಿ ಒಂದು ಹತ್ತು ದಿವಸ ಹದಿನೈದು ದಿವಸ ಆಗಲಿ ಕರ ಆಮೇಲೆ ಕರ ಹಾಕಲಿ ಅಂದ್ರೆ ಕೊಡ್ತೀನಿ ನಾ ಯಾವ ಥರ ಬೇಕೋ ಎಲ್ಲ ಗಬ್ಬಿಂದು ಬರ್ತದೆ ಆಲ್ ಕರೆಯದು ಬರ್ತದೆ ಆಲ್ ಕರೆಯದು ಒಂದು ಕರ ಹಾಕಿ ಒಂದು ಎರಡು ದಿವಸ ಮೂರು ದಿವಸ ಆ ಥರ ಬರ್ತದೆ ಇಲ್ಲಿ ಬಜಾರಲ್ಲಿ ಕರ ಆಗ್ತದೆ ಗಿನ್ನಾಳು ಬರ್ತದೆ ಯಾವ ಥರ ಬೇಕೋ ಆ ಥರನ ಅವರು ಕ್ಲೈಮೇಟ್ಗೆ ಹೆಂಗಿರ್ತದೆ ಅವರು ರೈತರಿಗೆ ಯಾವ ತಲಾ ಇಂಟ್ರೆಸ್ಟ್ ಅದು ತಗೋದ ಮಾರ್ರಿ ವ್ಯಾಪಾರ ಮಾಡಿ ಕೊಡ್ತೀನಿ ಟ್ರಾನ್ಸ್ಪೋರ್ಟ್ ಎಲ್ಲ ಇಲ್ಲಿ ಅರೇಂಜ್ ಮಾಡಿ ಕೊಡ್ತೀನಿ ನಾ ಒಂದ್ ಹಸು ನಾಳು ಸೇರಿ ಎರಡು ಹಸು ನಾಳು ಸೇರಿ ಇಪ್ಪತ್ ಹಸು ನಾಳು ಸೇರಿ ಯಾವ ಥರ ಬರ್ತದೋ ಆ ಥರ ಸಣ್ಣ ಗಾಡಿಲಿಂದ ದೊಡ್ಡ ಗಾಡಿ ಬರೀ ನಮ್ಮ ಹತ್ರ ಇರ್ತದನಾ ಬಜಾರಲ್ಲೇ ಇರ್ತದೆ ಎಲ್ಲ ವ್ಯಾಪಾರ ಮುಗಿಸ್ಕೊಂಡು ಇಲ್ಲಿ ಗಾಡಿ ಲೋಡ್ ಮಾಡಿ ಡಾಕ್ಟರ್ ಸರ್ಟಿಫಿಕೇಟ್ ಕೊಡ್ತಿ ಎಲ್ಲ ಕೆಲಸ ನಮ್ಮದೇನ ಅಲ್ಲಿ ಹೋಗಿ ಡೆಲಿವರಿ ಮಾಡೋವರೆಗೆ ನಮ್ಮ ಕೆಲಸನ ಹಸು ಮೇಲೆ ಡಿಪೆಂಡ್ ಬರ್ತಾನ ಎರಡು ಹಸು ಅಂದರೆ ಕಿಲೋಮೀಟ್ರ್ ಲೆಕ್ಕ ಮಾಡ್ತಾರ ಒಂದು ಹತ್ತು ಹಸು ಮ್ಯಾಗೆ ಫಿಕ್ಸಡ್ ವಾಡಿಗೆ ಬರ್ತದನ ಲಾರಿ ಆಯ್ತದೆ ಕ್ಯಾಂಟ್ರ್ ಆಯ್ತದೆ ಟ ಪಿಕಪ್ ಆಯ್ತದೆ ದೋಸ್ತ ಆಯ್ತದೆ ಯಾವ ಥರ ಬರ್ತದೆ ಆ ಥರ ಮಾಡಿ ಕೊಡ್ದೆ ಕೊಡೋಣ ಸರ್ ಎಂಬತ್ರಿಂದ ಒಂದು ಒಂದು ಲಕ್ಷ ಒಂದು ಹತ್ತು ಆ ತರ ಬ್ರೀಡ್ದಂಗೆ ಡಿಪೆಂಡ್ ಆಗ್ತದೆ ಸರ್ ಎಂಬತ್ ಸಾವಿರ ಮೇಗಡೆ ಸರ್ ಒಂದು ಲಕ್ಷ ಒಳಗಡೆ ಆ ತರ ಇರ್ತದೆ ಸರ್ ಒಂದು ಎಪ್ಪತ್ತು ಸಾವಿರ ಸಿಗ್ತದೆ ಸರ್ ಒಳ್ಳೆ ಬ್ರೀಡ್ ಅಂದ್ರೆ ಮೀಡಿಯಮ್ ಇರ್ತದೆ ಸರ್ ಒಳ್ಳೆ ಬ್ರೀಡ್ ಅಂದ್ರೆ ಒಂದು ಎಂಬತ್ತು ಸಾವಿರ ಮಾಡಬೇಕು ಒಂದು ಹತ್ತು ಸಾವಿರ ಡಿಪೆಂಡ್ ಆಗ್ತದೆ ಸರ್ ಮತ್ತೆ ಏನು ಜಾಸ್ತಿ ಎಲ್ಲ ಇಲ್ಲ ಸರ್ ಭಾ ಸರ್ ಡೈರೆಕ್ಟ್ ಇಲ್ಲಿ ಬನ್ನಿ ಸರ್ ಡೈರೆಕ್ಟಾಗಿ ನೋಡಿಕೊಂಡು ವ್ಯಾಪಾರ ಮಾಡಿ ಕೊಡ್ತೀನಿ ಸರ್ ಸರ್ ನಮ್ಮ ರೈತರು ಬಂದು ಭಾಷೆ ಏನು ಅರ್ಥ ಆಗೋಂಗಿಲ್ಲ ಏನು ಅದು ಏನು ಟೆನ್ಷನ್ ಮಾಡ್ಕೊಳ್ಬೇಡ ಸರ್ ನಾನು ಕನ್ನಡ ಮಾತಾಡ್ತೀನಿ ನಾನು ಕನ್ನಡ ಜನನೇ ಸರ್ ಅವರು ಬಂದು ಇಲ್ಲಿ ನಮ್ಮ ತಮಿಳ್ನಾಡು ಈ ರೋಡ್ ಅಂದರೆ ಎಲ್ಲದ ಗೊತ್ತು ಎಲ್ಲ ತುಂಬ ಜನ ಗೊತ್ತು ಸರ್ ಕರ್ನಾಟಕ ಜನಕ್ಕೂ ಗೊತ್ತು ಈ ಜಿಲ್ಲಾ ಸರ್ ತಮಿಳ್ನಾಡಲ್ಲಿ ಈ ರೋಡು ಜಿಲ್ಲಾ ಅಲ್ಲಿ ಬಂದ ಜಂಕ್ಷನ್ ಆಯಿತು ಬಸ್ ಸ್ಟ್ಯಾಂಡ್ ಆಯಿತು ಅವ್ರು ಎಲ್ಲಿ ಬಂದು ನಮ್ಗೆ ಫೋನ್ ಮಾಡ್ತಂದ್ರೆ ನಾ ಪಿಕಪ್ ಮಾಡಿ ಕೊಡ್ತೀನಿ ಅವ್ರಿಗೆ ಯಾವ ತರ ಹಸು ಬೇಕಂದ್ರೆ ಎಲ್ಲ ತೋರಿಸ್ಕೊಂಡು ಆಲ್ ಕರಿದ ಬೇಕಾ ಗಬ್ಬಿಂದ ಬೇಕಾ ಯಾವ್ದು ಬೇಕಂದ್ರೆ ಎಲ್ಲ ತೋರ್ಸು ಅವ್ರದ್ದೆಲ್ಲ ಚೆಕ್ ಮಾಡಿ ತಗೊಂಡು ನಾನು ಇರ್ತೀನಿ ಸರ್ ಫುಲ್ ಸಪೋರ್ಟ್ ಮಾಡಿ ಕೊಡ್ತೀನಿ ಅದು ಏನ್ ಭಾಸೆ ಗೀಸೆ ಏನು ತೊಂದರೆ ಕೊಲ್ಬೇಡ ಸರ್ ಇದು ಬಂದು ಬಾರ ಬಾರ ಗುರುವಾರ ನಡಿತಾ ಸರ್ ಪ್ರತಿ ಗುರುವಾರ ನಡೀತದೆ ಬೆಳಗಿನ ಜಾಗ ಮೂರು ಗಂಟೆಗೆ ಸರ್ ಬಜಾರು ಯಾರ ಹಸುಗಳು ಬೇಕಂದ್ರೆ ಈ ನಂಬರ್ ಕಾಲ್ ಮಾಡೋಣ ಇಲ್ಲಿ ಇಲ್ಲಿ ಸೆಟ್ ಆಗ್ಲಂದ್ರೆ ರೈ ರೈತರುಗಳು ಹೋಗಿ ಅಲ್ಲಿ ಮೇಲೆ ತಗೊಂಡ್ ಕೊಡ್ತೀನಿ ಯಾವ ತರ ಹಸುಗಳು ಬೇಕಂದ್ರೆ ಟ್ರಾನ್ಸ್ಪೋರ್ಟ್ ಗಿನ್ಸ್ಪೋರ್ಟ್ ಎಲ್ಲ ಎಲ್ಲೇ ಮಾಡಿ ನಾ ಯಾವ್ದು ಹಸುಗಳು ಬೇಕಂದ್ರೆ ನೀವು ನೋಡ್ಬಿಟ್ಟು ಬಾಣ ಧನ್ಯವಾದಗಳು ಸರ್ ರೇಟು ರೀಸನಬಲ್ ಆಗಿರ್ತದೆ ಒಳ್ಳೊಳ್ಳೆ ಹಸುಗಳು ಬರುತ್ತೆ ಇಲ್ಲಿ ವೆರೈಟಿ ಹಸುಗಳು ಬರುತ್ತೆ ಇಲ್ಲಿ ಮ್ಯಾಕ್ಸಿಮಮ್ ಎರಡಲ್ಲೂ ನಾಲ್ಕಲ್ಲೋ ಆರಲ್ಲೋ ಅಂತ ಹಸುಗಳು ಹೆಚ್ಚಿಗೆ ಬರುತ್ತವೆ ನಾವು ರೈತರಿಗೆ ತಗೊಂಡೋಗೋರಿಗೆ ಯೂಸ್ಫುಲ್ ಆಗಿರ್ತದೆ ಒಂದು ಹತ್ತು ಕರ ಮಟ್ ಅನ್ನ ತನಕ ನಾವು ಒಂದು ಹತ್ತು ವರ್ಷ ಹಸುನ ಸಾಕ್ಬೋದು ನಮ್ಮ ಮನೇಲಿಟ್ಟು ಸಾಕ್ಬೋದು ನೀವು ಮಾಮೂಲಿ ಬೇರೆ ಸಂತೆಗಳಿಗೆ ಹೋದ್ರೆ ಮುದಿ ಅಂಥವು ಇರ್ತವೆ ಜಾಸ್ತಿ ಹಂಗಾಗಿ ಅದನ್ನ ಸಾಕೋದು ಸ್ವಲ್ಪ ಕಷ್ಟ ಆಗುತ್ತೆ ಇದಾದರೆ ಒಂದು ಸ್ವಲ್ಪ ಯೂಸ್ಫುಲ್ ಆಗುತ್ತೆ ಮಾಡಿದರೆ ನೀವು ಹಾಂ ಮಾಡಿದೀವಿ ಸರ್ ಎಂಟು ಹಸುಗಳಿದೆ ನಮ್ಮ ಹತ್ರ